Hi, welcome back to my YouTube channel. ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಎಮ್ ಟಿ ಆರ್ ಶಾವಿಗೆ ಪ್ಯಾಕೆಟ್ನ ಬಳಸ್ಕೊಂಡು ಶಾವಿಗೆ ಪಾಯಸ ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತಿದ್ದೀನಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಇವಾಗ ನಾನು ಗ್ಯಾಸ್ ಹಚ್ತಾ ಇದ್ದೀನಿ. ಆಮೇಲೆ ಒಂದು ಸಣ್ಣದು ಒಂದು ಯಾವುದಾದ್ರೂ ಒಂದು ತವೆನಾದರೂ ಯಾವುದೋ ಒಂದು ಬಾಣಲೆನಾದರೂ ನಿಮ್ಮ ಇಷ್ಟ, ಯಾವ ಪಾತ್ರೆಲಾದ್ರೂ ನೀವು ಹುರ್ಕೋಬೋದು. ಈಗ ಎಮ್ ಟಿ ಆರ್ ಶಾವಿಗೆನ ನಾನು ಕಟ್ ಮಾಡಿಬಿಟ್ಟು ಸ್ವಲ್ಪ ಕೆಂಪಗೆ ಆಗೋವರೆಗೂ ನಾನು ಹುರ್ಕೊತಿದ್ದೀನಿ. ಈಗ ನಾನು ಒಂದು ಸ್ವಲ್ಪ ನಾರ್ಮಲ್ ಉರಿಲಿ ನಾನು ಗೋಲ್ಡನ್ ಬ್ರೌನ್ ಆಗೋವರೆಗೂ ನಾನು ಶಾವಿಗೆನ ಫ್ರೈ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ನಾನು ಫ್ರೈ ಮಾಡ್ತಾ ಇದ್ದೀನಿ. ಗೋಲ್ಡನ್ ಬ್ರೌನ್ ಆಗಿದೆ, ಇಷ್ಟು ಫ್ರೈ ಆದರೆ ಸಾಕು. ನಾನು ಶಾವಿಗೆ ಹುರಿದಿರ್ತಕ್ಕಂಥ ತವೆಗೆ ನಾನು ತುಪ್ಪ ಹಾಕ್ಕೊಂಡ್ಬಿಟ್ಟು ಮತ್ತೆ ಗೋಡಂಬಿ ದ್ರಾಕ್ಷಿನ ಫ್ರೈ ಮಾಡ್ಕೊತಾ ಇದ್ದೀನಿ. ನಾನಿಲ್ಲಿ ಎಣ್ಣೆನ ಯೂಸ್ ಮಾಡ್ತಾ ಇಲ್ಲ, ನನ್ನ ಹತ್ರ ತುಪ್ಪ ಇರೋದ್ರಿಂದ ತುಪ್ಪನೇ ಹಾಕ್ತಾ ಇದ್ದೀನಿ. ತುಪ್ಪ ಇಲ್ಲ ಅಂತ ಅಂದರೆ ಎಣ್ಣೆ ಯೂಸ್ ಮಾಡ್ಬೋದು, ಸ್ವಲ್ಪ ಎಣ್ಣೆ ಸ್ವಲ್ಪ ತುಪ್ಪನೇ ನೀವು ಯೂಸ್ ಮಾಡ್ಬೋದು. ಫಸ್ಟ್ ನಾನು ದ್ರಾಕ್ಷಿನ ದ್ರಾಕ್ಷಿನ ಫ್ರೈ ಮಾಡ್ಕೊತಾ ಇದ್ದೀನಿ.
ನೆಕ್ಸ್ಟ್ ನಾನು ಗೋಡಂಬಿನ ಹಾಕ್ಕೊತಾ ಇದ್ದೀನಿ. ಇದು ಸ್ವಲ್ಪ ಫ್ರೈ ಆದ್ರೇ ಸಾಕು, ಯಾಕಂತಂದರೆ ತುಂಬ ಸೀದೋಗಿರೋ ವಾಸನೆ ಥರ ಆ ಥರ ಹಾಕಬಾರ್ದು, ಸ್ವಲ್ಪನೇ ಫ್ರೈ ಆದರೆ ಸಾಕು. ಇದ್ರ ಜೊತೆಗೇನೆ ನಾನು ಬಾದಾಮಿ ಕೂಡ ಮಿಕ್ಸ್ ಮಾಡಿ ಫ್ರೈ ಮಾಡ್ಕೊತಾ ಇದ್ದೀನಿ.
ಯಾರಮ್ಮ ಬಾದಾಮಿ ಗೋಡೆಲ್ಲ ತಿಂದಿರೋದು?
ಈಗ ಇದು ಫ್ರೈ ಆಗಿದೆ, ಸಾಕು ಇಷ್ಟೇ. ಈಗ ನಾನೊಂದು ಪಾತ್ರೆನ ಯೂಸ್ ಮಾಡ್ತಾ ಇದ್ದೀನಿ. ಈ ಒಂದು ಪಾತ್ರೆಗೆ ಹಾಲು ಎಷ್ಟು ಬೇಕೋ ಹಾಲು ಹಾಕೊಂಡ್ಬಿಟ್ಟು, ನಿಮಗೆ ನೀರು ಸೇರಿಸ್ಬೇಕು ಅನಿಸಿದರೆ, ಗಟ್ಟಿ ಬೇಕು ಅಂದರೆ ನೀವು ನೀರು ಸೇರಿಸ್ಬಾರ್ದು. ಇಲ್ಲ ಒಂದು ಸ್ವಲ್ಪ ತೆಳು ಬೇಕು ನಮಗೆ, ಮಕ್ಕಳಿಗೆಲ್ಲ ಗ್ಲಾಸಲ್ಲಿ ಹಾಕಿ ಕುಡಿಸ್ತೀವಿ ಅನ್ನೋದಾಗಿದ್ದಾಗಿನ ಸ್ವಲ್ಪ ನೀರು ಆ್ಯಡ್ ಮಾಡ್ಕೋಬೋದು. ನಾನು ಹಾಲನ್ನು ಸೋಸ್ಕೊತಾ ಇದ್ದೀನಿ. ಹಾಲಲ್ಲಿರೋ ಕೆನೆಯ ಅಂಶ ನನಗೆ ಬೇಕಾಗಿಲ್ಲ, ಸೊ ಅದಕ್ಕಾಗಿ. ಇಲ್ಲಿ ಒಂದು ಅರ್ಧ ಲೀಟ್ರ್ಗಿಂತ ಜಾಸ್ತಿನೇ ಇದೆ ಹಾಲನ್ನು, ಅಷ್ಟನ್ನು ನಾನು ಹಾಲನ್ನು ಯೂಸ್ ಮಾಡ್ತಾ ಇದ್ದೀನಿ. ಇಷ್ಟು ಹಾಲಿಗೆ ನಾನು ಒಂದು ಕಪ್ ಆಗೋಷ್ಟು ಸಕ್ಕರೆನ ಆ್ಯಡ್ ಮಾಡ್ತಾ ಇದ್ದೀನಿ. ಈ ಹಾಲಿನ ಜೊತೆ ಸಕ್ಕರೆನೂ ಮಿಕ್ಸ್ ಮಾಡೋದ್ರಿಂದ ಎರಡು ಹಾಲು ಕುದಿಯೋ ಹಾಲು ಕುದಿ ಬರೋಷ್ಟಕ್ಕೆ ಮುಂಚೆನೇ ಈ ಸಕ್ಕರೆ ಕೂಡ ಕರಗುತ್ತೆ ಅಂತ ಹೇಳ್ಬಿಟ್ಟು ನಾನಿಲ್ಲಿ ಒಂದು ಗ್ಲಾಸ್ ನೀರನ್ನು ಹಾಲಿಗೆ ಆ್ಯಡ್ ಮಾಡಿದ್ದೀನಿ. ತುಂಬ ಗಟ್ಟಿ ಇರೋದ್ರಿಂದ ಹಾಲು, ಹಾಗಾಗಿ ಈ ಒಂದು ಗ್ಲಾಸ್ ನೀರನ್ನು ನಾನು ಆ್ಯಡ್ ಮಾಡಿದ್ದೀನಿ ಹಾಲಿಗೆ. ಈಗ ಇದು ಚೆನ್ನಾಗಿ ಕುದಿಬೇಕು. ಕುದಿಯೋಕ್ಕಿಂತ ಮುಂಚೆನೇ ನಾನು ಆಲ್ರೆಡಿ ಶಾವಿಗೆನ ಫ್ರೈ ಮಾಡ್ಕೊಂಡಿರೋ ತುಪ್ಪ ಇದೆ ಅಲ್ವಾ, ಅದನ್ನು ನಾನು ಇದಕ್ಕೆ ಆ್ಯಡ್ ಮಾಡ್ತಾ ಇದ್ದೀನಿ. ಕುದೀತಿದೆ. ಈಗ ಶಾವಿಗೆನ ಹಾಕಿ ಮಿಕ್ಸ್ ಮಾಡ್ತಾ ಇದ್ದೀನಿ.
ತಡಿಯೇ.
ನಾವು ಶಾವಿಗೆನ ಫ್ರೈ ಮಾಡ್ಕೊಂಡಿಟ್ಟಿದ್ದೀವಲ್ಲ, ಅದನ್ನು ನಾನೀಗ ಕುದೀತಾ ಇದೆ ಹಾಲು, ಹಾಲಿಗೆ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ.
ಅಮ್ಮ, ಹೀಗೆ ಮಾಡು ಮಾಡು.
ಸೌಂಡ್ ಮಾಡಬೇಡ.
ಮತ್ತೆ ಕ್ಲಿಪ್ಪು.
ನಾನು ಶಾವಿಗೆನ ಮಿಕ್ಸ್ ಮಾಡಿದ್ದೀನಿ. ಈಗ ಲಾಸ್ಟಲ್ಲಿ ಏಲಕ್ಕಿ ಪುಡಿನ ನಾನು ಹಾಕ್ತೀನಿ. ಇದು ಜಸ್ಟ್ ಫ್ಲೇವರಿಗೆ, ಬಟ್ ಹಾಕಿದರೆ ತುಂಬ ಚೆನ್ನಾಗಿ ಸ್ಮೆಲ್ ಬರುತ್ತೆ.
ಈಗ ಒಂದು ಸೊ ಒಂದು ಫೈವ್ ಮಿನಿಟ್ಸು ಶಾವಿಗೆ ಕುದಿಯೋದಕ್ಕೆ ಬಿಡಬೇಕು. ಅದಾದಮೇಲೆ ನಾನು ಡ್ರೈ ಫ್ರೂಟ್ಸನ್ನ ಎಲ್ಲನೂ ಫ್ರೈ ಮಾಡಿ ಇಟ್ಕೊಂಡಿದ್ದೀನಲ್ವ, ಅದನ್ನು ನಾನು ಈಗ ಶಾವಿಗೆ ಎಲ್ಲ ಚೆನ್ನಾಗಿ ಕುದ್ದಿದೆ ಅಂತ ಅನ್ನಿಸ್ತಿದೆ, ತೋರಿಸ್ತೀನಿ. ಇಷ್ಟಾದರೆ ಸಾಕು. ಸೊ ಲಾಸ್ಟಿಗೆ ಇದು ನಾನು ಗ್ಯಾಸ್ನ ಆಫ್ ಮಾಡ್ಕೊತಾ ಇದ್ದೀನಿ. ಆಫ್ ಮಾಡಿದಾದಮೇಲೆ ನಾನು ಆಲ್ರೆಡಿ ಡ್ರೈ ಫ್ರೂಟ್ಸ್ನ ನಾನು ಫ್ರೈ ಮಾಡಿ ಇಟ್ಕೊಂಡಿದ್ದೀನಲ್ವ, ಅದನ್ನು ನಾನೀಗ ಆ್ಯಡ್ ಮಾಡ್ತಾಯಿದ್ದೀನಿ. ಅಲ್ಲಿ ಪಾಯಸ ರೆಡಿ ಆಯಿತು. ಸೊ ನನ್ನ ಮಗಳಿಗೆ ಟೇಸ್ಟ್ ನೋಡೋಕೆ ಕೊಟ್ಟು ಹೇಗಿದೆ ಅಂತ ಕೇಳ್ತೀನಿ. ಹೇಗಿದೆ?
ಸೂಪರ್ ಮಮ್ಮಿ, ಚಂದ ಐತಿ. I love you.
Video ಏನಾದರೂ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ನೀವು ಸಬ್ಸ್ಕ್ರೈಬ್ ಆದರೆ ನನ್ನ ಫಸ್ಟ್ ನೋಟಿಫಿಕೇಷನ್ ನಿಮ್ಗೆ ಬರುತ್ತೆ, ನೀವು ವಿಡಿಯೋನ ನೋಡ್ಬೋದು. ಸೊ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಬಾಯ್, ಧನ್ಯವಾದಗಳು.